ಸಿದ್ದರಾಮಯ್ಯ ಸುಮಾರು ಏಳು ಪುಟಗಳು ಬರೆದಿದ್ದಾರೆ ಸರ್. ಅಂದರೆ ಅಕ್ರಮ ಗಣಿಗಾರಿಕೆ ವಿರುದ್ಧ ಸರಿಯಾಗಿ ಕ್ರಮ ಕೈಗೊಂಡಿಲ್ಲ, ಅವತ್ತು ನೀವೇ ಪಾದಯಾತ್ರೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಪತ್ರ ಬರೆದಿದ್ದಾರೆ.
ಈಗ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗ್ಲ ನಾನು ಕಾಂಗ್ರೆಸ್ಸಲ್ಲಿದ್ದೆ.
ಸೆಟ್ಟಾಗಿ ತೆಗೀರಿ ಒಂಚೂರು ಹಿಂದಕ್ಕೆ.
ಇದೇ ಸಿದ್ದರಾಮಯ್ಯನವರು ನಾಗೇಂದ್ರ ಅವರು ವಿಧಾನಸೌಧದಲ್ಲಿ ತೊಡೆಗಳು ತಟ್ಕೊಂಡ್ರು, ನಾನೆಷ್ಟು ನೀನೆಷ್ಟು ಅಂತ. ಅವ್ರು ಬಾ ಬಳ್ಳಾರಿಕ ಅಂತೇಳಿ, ನೋಡೋಣ ಬಳ್ಳಾರಿಕ ಅಂತೇಳಿ ಇವ್ರು ಕುಸ್ತಿ ಪೈಲ್ಮಾನ್ ಥರ ಬಳ್ಳಾರಿ ಪಾದಯಾತ್ರೆ ಹೋದ್ರು. ಬಳ್ಳಾರಿ ಉಳಿಸಿ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ನಾಟಕದ ಖನಿಜ ಸಂಪತ್ತು ಏನಿದೆ ಅದನ್ನೆಲ್ಲ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೋರಾಟ ಮಾಡ್ಕೊಂಡು ಹೋದಂಥ ಈ ಸಿದ್ದರಾಮಯ್ಯನವರು ಸುಮಾರು ಒಂದು ಲಕ್ಷ ಐವತ್ತಾರು ಸಾವಿರ ಕೋಟಿ ಕೋಟಿ ಏನು ಹಗರಣ ಆಗಿದೆ.
ಐವತ್ತು ಸಾವಿರ ಕೋಟಿ.
ನಮ್ಮ ನೈಸರ್ಗಿಕ ಸಂಪನ್ಮೂಲ ಏನಿದೆ ಅದನ್ನೆಲ್ಲ ಬೇರೆ ಬೇರೆಯವರೆಲ್ಲ ಹಿಂಗೆ ಹಾಳು ಮಾಡಿದ್ದಾರೆ, ಹಿಂಗೆಲ್ಲ ಅಕ್ರಮ ಗಣಿಗಾರಿಕೆ ಇದೆ ಅಂತೇಳಿ ಇದು ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ನೋಡಿದಿರಿ, ಜೊತೆಯಲ್ಲೇ ಇದ್ರಿ.
ಆಯ್ತಾ ಮನು? ಹಾಂ, ಫೋನ್ ಮಾಡಲಾ?
ಅದಾದ್ಮೇಲೆ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಇವರು ಯಾವುದೇ ರೀತಿಯಾದಂಥ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ.
ಕಾ ಹ್ಞೂ, ಕಾರಲ್ಲಿ ಕಳಿಸ್ತೀನಿ.
ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಇವ್ರದೇ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಅನೇಕ ಸಚಿವರದ್ದು ಗಣಿಗಾರಿಕೆ ನಡೀತಾ ಇದೆ.
ಹಾಂ, ಹೇಳ್ತೀನಿ. ಮಾಡಿ ಮಾಡಿ ಸರ್.
ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರದೇ ಸಚಿವರು ಎಚ್ ಕೆ ಪಾಟೀಲ್ ಅವರು ಇವತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು, ಅವತ್ತು ಅಕ್ರಮ ಗಣಿಗಾರಿಕೆ ನಡೆದಂಥ ಸಂದರ್ಭದಲ್ಲಿ ನೀವು ಬಳ್ಳಾರಿಗೆ ಹೋಗಿದ್ರಿ, ಏನ್ ಮಾಡಿದಿರಿ, ಏನ್ ಕ್ರಮ ತಗೊಂಡ್ರಿ, ವಿಶೇಷ ತಂಡ ರಚನೆ ಮಾಡಬೇಕು, ಅದಕ್ಕೆ ಒಳ್ಳೆ ಆಫೀಸರ್ಸ್ನ ಇದ್ ಮಾಡ್ಬೇಕು, ಯಾರ್ಯಾರು ಇದ್ರಲ್ಲಿ ಭಾಗಿಯಾಗಿದ್ದಾರೋ ಅವ್ರನ್ನೆಲ್ಲ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಏಳು ಪುಟಗಳ ಪತ್ರಗಳನ್ನ ಏನು ಏನಿವತ್ತು ಬರೆದಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರ
ಶೋಲ್ಡ್ರ್ ಮೇಲೆ ಕೈ.
ಏನು
ಹ್ಞೂ, ಶೋಲ್ಡ್ರ್ ಮೇಲೆ.
ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳಾಗಿದ್ದಂಥವರು, ಸುಮಾರು ಜನ ಈ ತರ ಎಂ ಎಲ್ ಎಗಳು ಇವರೆಲ್ಲ ಪತ್ರ ಬರೆದು, ಅವರದೇ ಪಕ್ಷದಲ್ಲಿರ್ತಕ್ಕಂಥವ್ರು ಪತ್ರ ಬರೆದು ಇವತ್ತು ಮುಖ್ಯಮಂತ್ರಿಗಳಿಗೆ ಒಂಥರ
ಹ್ಞೂ, ಹಂಗೆ ಇಟ್ಕೋ. ಗಿಡ್ಡ.
ಹ್ಞೂ.
ಚೀಮಾರಿ ಹಾಕ್ದಂಗೆ ಇದೆ ಅವ್ರ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರೆ. ಇವತ್ತು ನನಗೆ ನಿಮ್ಮ ಸೆಕ್ರೆಟರಿ ಪೋಸ್ಟ್ ನನಗೆ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸೀನಿಯರ್ ಮೋಸ್ಟ್ ಸಚಿವರು ಇವತ್ತು ನೀವು ಹಿಂಗೆಲ್ಲ ಅಧಿಕಾರಕ್ಕೆ ಬಂದ್ಮೇಲೆ ಏನು ಮಾಡಿಲ್ಲ ಅಂತ ಹೇಳೋದು ನೋಡ್ತಾ ಇದ್ರೆ ಇವತ್ತು ಇವರ ಹಗರಣಗಳಲ್ಲಿ ಸಿಕ್ಕಾಕೊಂಡು ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಈ ಗಣಿಗಾರಿಕೆ ಹಗರಣ ಇರ್ಬೋದು, ಇದರಲ್ಲಿ ಎಲ್ಲದರಲ್ಲೂ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಸುಮಾರು ಜನ ಸಿಕ್ಕಾಕೊಂಡಿರೋದ್ರಿಂದ ಅದನ್ನ ತನಿಖೆ ಮಾಡೋದಕ್ಕೆ ಸಿದ್ದರಾಮಯ್ಯನವ್ರ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವ್ರಿಗೆ ನಾನು ಒತ್ತಾಯ ಮಾಡೋದೇನಂದ್ರೆ, ನೀವು ಅವತ್ತೇನು ಹೋರಾಟ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರಿ, ಅಧಿಕಾರಕ್ಕೆ ಬರ್ಬೇಕನ್ನೋ ದುರಾಸೆಯಿಂದ ಮಾಡಿದ್ರೋ, ಇಲ್ಲಾಂದ್ರೆ ಆ ಗಣಿಗಾರಿಕೆಗಳಲ್ಲಿ ಇದ್ದಂಥವ್ರ ಹತ್ರ ಹಣ ವಸೂಲಿ ಮಾಡ್ಕೊಂಡು ಚುನಾವಣೆ ಖರ್ಚು ಮಾಡಿ.